ಮರ್ಕರ. ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ಸಮಯ ಬಂದು ಹನ್ನೊಂದು ಗಂಟೆ ಆಗಿದೆ. ನಿನ್ನೆ ಥರನೇ ಹಾಗಲಕಾಯಿ ಎಲ್ಲ ಕೊಯ್ದು ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿದ್ದೀವಿ. ಇನ್ನು ಗಾಡಿ ಬಂದು ಹಾಕೊಂಡು ಹೋಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡಿ ದಬ್ಬಾಕ್ತೀನಿ ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೀನಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಹೀಗೆ ಹೇಳ್ತಾ ಬನ್ನಿ ಇವಾಗ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ನಮ್ಮ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಒಬ್ಬ ಹಳ್ಳಿ ಹುಡುಗನಿಗೆ ಬೆಳೆಸಬೇಕು, ಒಬ್ಬನ ಹಳ್ಳಿ ಹುಡುಗ ರೈತನಿಗೆ ಬೆಳೆಸ್ ಬೆಳೆಸ್ಬೇಕಂತ ಏನೋ ನಾನು ನಿಮ್ಮ ಮನಸ್ಸಲ್ಲಿ ಸ್ವಲ್ಪ ಆಸೆ ಇದ್ದರೆ ದಯವಿಟ್ಟು ನೋಡ್ತಾ ಇರೋರೆಲ್ಲ ಒಂದೇ ಒಂದು ಲೈಕ್ ಮಾಡಿ ಸಾಕು. ಓಕೆ, ಬಾಕ್ಸ್ ಎಲ್ಲ ಪ್ಯಾಕಿಂಗ್ ಮಾಡಿದ್ದಾಯಿತು ಆಲ್ಮೋಸ್ಟು. ಇವತ್ತು ಸ್ವಲ್ಪ ಕಡಿಮೆನೇ ಸಿಕ್ಕಿರೋದು, <clears throat> ಯಾಕಂತ ಹೇಳಿದ್ರೆ ಸುಳಿ ರನ್ನಿಂಗ್ ಆಗ್ತಾ ಇದೆ ಹಾಗಲಕಾಯ್ದು, ಹಾಗಾಗಿ ಸ್ವಲ್ಪ ಕಡಿಮೆನೇ ಬಾಕ್ಸುಗಳು ಆಗಿರೋದು. ಓಕೆ, ಯಾವಾಗೂ ಬಿರಿಯಾನಿ ತಿನ್ನೋಕ್ಕಾಗುತ್ತಾ? ಆಗಾಗ ತಂಗಳ ರೊಟ್ಟಿಗೂ ಕೂಡ ತಿನ್ಬೇಕಲ್ವ. <laughs> ಯಾವಾಗ ಒಂದೇ ಸಮಯ ಇದ್ರೆ ನಮ್ಮನ್ನು ರೈತರು ನೀಡಿಯೋರು ಎಷ್ಟು ಜನ ಬೇಕಾಗಿತ್ತು ಅಲ್ವೇ? ಒಂದೊಂದು ಸರಿ ಜಾಸ್ತಿ ಆಗುತ್ತೆ, ಒಂದೊಂದು ಸರಿ ಕಮ್ಮಿ ಆಗುತ್ತೆ. ಓಕೆ, ಏನು ಮಾಡೋಕ್ಕಾಗೋದಿಲ್ಲ. ಯಾವಾಗಲೂ ದ ಒಳ್ಳೆ ಕಾಯಿನೇ ಕೊಯ್ಕೊಂಡು ಒಳ್ಳೆ ಬೆಲೆನೇ ಇದ್ಬಿಟ್ರೆ ಆಲ್ಮೋಸ್ಟು ಚೆನ್ನಾಗಿ ಓದಿ ಗೌರ್ಮೆಂಟ್ ಸಂಬಳ ತಗೊಳೋನು ಕೂಡ ನಮ್ಮ ಮುಂದೆ ಸಲಾಮ್ ಹೊಡಿಬೇಕು ರೈತ, ರೈತನ ಮುಂದೆ ಅಲ್ವೇ? ಆ ಥರ. ಓಕೆ, ಕಾಯನ್ನು ಕೊಯ್ದಿದ್ದಾಯ್ತು, ತೋಟಕ್ಕೂ ಕೂಡ ನೀರು ಬಿಟ್ಟಿದ್ದಾಯ್ತು. ಇವಾಗ ಏನಪ್ಪ ಕೆಲಸ ಅಂತ ಹೇಳಿದ್ರೆ, ನೆಕ್ಸ್ಟು ನಿನ್ನೆ ಹೊಸಕೋಟೆಗೆ ಹೋಗಿ ಏನೋ ಔಷಧಿನ ತಗೊಬಂದಿದ್ದೆ. ಇವಾಗ ಔಷಧಿನ ಸ್ಪ್ರೇ ಮಾಡಬೇಕು. ವಿಪರೀತ ಸೊಳ್ಳೆ ಜಾಸ್ತಿ ಆಗ್ಬಿಟ್ಟೈತೆ. ಸೊಳ್ಳೆಗೆ ಮತ್ತು ಸುರುಗು ರೋಗಕ್ಕೆ ಮತ್ತು ಕಾಯಿ ಶೈನಿಂಗ್ ಬರೋಕ್ಕೆ ಮತ್ತು ಸುಳಿ ಬಂದು ಮುದುರು ಓಡ್ತಾ ಇದೆ. ಇಷ್ಟು ರೋಗಕ್ಕೂ ಕೂಡ ಔಷಧಿನ ತಗೊಂಡು ಬಂದಿದ್ದೀನಿ ಹಾಗಲಗಡಿಕೆ. ಇವಾಗ ಸ್ಪ್ರೇ ಮಾಡಿದ್ರೆ ಮನ್ಸಿಗೆ ನೆಮ್ಮದಿ. ಯಾಕಂತ ಹೇಳಿದ್ರೆ ವಿಪರೀತ ರೋಗ ಜಾಸ್ತಿ ಆಗ್ಬಿಟ್ಟಿದೆ. ಯಾಕಂತ ಹೇಳಿದ್ರೆ ಇಷ್ಟು ದಿನ ಬಂದು ಮೋಡ ಮುಚ್ಕೊಂಡಿತ್ತು, ಮೋಡದ ಕಡೆದ ವಾತಾವರಣ, ಆಗಾಗ ಸಿಂಕ್ಗಳು ಬೇರೆ ಬೀಳ್ತಾ ಇತ್ತು. ಇವಾಗ ಸುಮಾರು ಮೂರು ದಿನದಿಂದ ಹೆವಿ ಬಿಸಿಲು ಕಾಯ್ತಾ ಐತೆ. ಇನ್ನೂ ಅಂತ ಹೆವಿ ಬಿಸಿಲಿಲ್ಲ, ಸ್ವಲ್ಪ ಲೈಟಾಗಿ ಜಾಸ್ತಿ ಆಗಿದೆ. ಹಾಗಾಗಿ ಸೊಳ್ಳೆಗಳು ಕೂಡ ಜಾಸ್ತಿ. ಇವತ್ತು ಸೊಳ್ಳೆಗಳಿಗೆಲ್ಲ ನಮ್ಮ ತೋಟದಿಂದ ಗೇಟ್ ಪಾಸ್ ಕೊಡಬೇಕು. ಏನಂದ್ರೆ ನಮ್ಮ ತೋಟದಿಂದ ಗೇಟ್ ಪಾಸ್ ಏನೋ ನಾನು ಕೊಡ್ತೀನಿ, ಆದರೆ ಅಕ್ಕಪಕ್ಕದಲ್ಲಿ ಸರಿ ಒಂದು ಎರಡು ಮೂರು ತೋಟಗಳಿದ್ದಾವೆ ಹಾಗಲಕಾಯಿಗಳೇ. ನಾನು ಔಷಧಿ ಹೊಡೆದ್ರು ಅವರಂತ ಔಷಧಿ ಹೊಡೆಯೋದಿಲ್ಲ. ನಾನು ಔಷಧಿ ಹೊಡೆದು ಹಾಳು ಮಾಡೋದಕ್ಕೆ ಅವ್ರ ತೋಟದಿಂದ ನೆಕ್ಸ್ಟ್ ನನ್ನ ತೋಟಕ್ಕೆ ಟ್ರಾನ್ಸ್ಫರ್ ಆಗೋಕ್ಕೆ ಈ ಥರ ಇರ್ತೈತೆ ಕತೆ. ಓಕೆ, ಏನೂ ಮಾಡೋಕ್ಕಾಗಲ್ಲ, ಅವ್ರ ತೋಟಕ್ಕೆ ಹೋಗಿ ಔಷಧಿ ಹೊಡೆಯೋಕ್ಕಾಗಲ್ಲ, ಅದು ಅವ್ರಿಗಿರಬೇಕು. ಬೆಳೆ ಚೆನ್ನಾಗಿ ಮಾಡ್ಬೇಕನ್ನೋದಿದ್ರೆ ಅವ್ರು ಹೊಡಿಬೇಕು. ಓಕೆ, ಏನು ಮಾಡೋಕ್ಕಾಗಲ್ಲ, ಒಬ್ರೊಬ್ರು ಆ ಥರ ಇರ್ತಾರಲ್ವ. ಪ್ರೇಮಕ್ಕ ಎಲ್ಲ ಬಿಟ್ಲು ನಮ್ಮಮ್ಮ. ಪ್ರೇಮಕ್ಕ ಮಾವ್ ಮಾ ಎಲ್ಲಿದ್ದೀಯಾ? ಬಾ, ಟೈಮ್ ಆಗ್ತೈತೆ ಬಾ. ಏನಂದರೆ ಔಷಧಿ ಹೊಡಿಬೇಕು. ಖಾಲಿ ಹೊಟ್ಟೆನಲ್ಲಿ ಔಷಧಿನ ಯಾರು ಕೂಡ ಸ್ಪ್ರೇ ಮಾಡಬೇಡ್ರಿ, ನಾನು ಕೂಡ ಮಾಡೋದಿಲ್ಲ. ಏನಾನ ಒಂಚೂರು ಹೊಟ್ಟೆಗೆ ತಿನ್ಕೊಂಡು ಅದಾದಮೇಲೆ ಔಷಧಿನ ಸ್ಪ್ರೇ ಮಾಡಿದ್ರೆ ಯಾವುದೇ ರೀತಿಯಾಗಿ ನಮ್ಗೆ ಅಪಾಯ ಇರೋದಿಲ್ಲ. ಅದು ಬಿಟ್ಬಿಟ್ಟು ನಾವು ಖಾಲಿ ಹೊಟ್ಟೆನಲ್ಲಿ ಔಷಧಿ ಹೊಡ್ಯಕ್ಕೆ ಹೋದರೆ ನಾವು ಸಿಕ್ಕಾಪಟ್ಟೆ ನಾವು ಸುಸ್ತಾಗೋಗ್ತೀವಿ. ಹಾಗಾಗಿ ಖಾಲಿ ಹೊಟ್ಟೆನಲ್ಲಿ ಯಾರೇ ರೈತರಾಗಲಿ ಔಷಧಿನ ದಯವಿಟ್ಟು ಹೊಡ್ಯಕ್ಕೆ ಹೋಗ್ಬೇಡ್ರಿ. ಏನಾನ ಸ್ವಲ್ಪ ತಿನ್ಕೊಂಡು ನಾಷ್ಟ ಗೀಷ್ಟ ಮಾಡಿಕೊಂಡು ಅದಾದಮೇಲೆ ತೋಟಕ್ಕೆ ಔಷಧಿನ ಸ್ಪ್ರೇ ಮಾಡಿರಿ. ಇಲ್ಲಾಂದರೆ ಆ ಒಂದು ಸ್ಮೆಲ್ಗೆ ನಾವು ಸುಸ್ತಾಗೋಗ್ತೀವಿ. ಮಾ ಬೇಗ ಬಾಮ್ಮ, ಇವಾಗ ಹನ್ನೊಂದು ಗಂಟೆ ಆಯಿತು, ಇನ್ನು ಯಾವಾಗ ನಾವು ಕ ಔಷಧಿನ ಕಲಿಸ್ಬೇಕು? ಎಷ್ಟು ಕೆಲ್ಸಗಳವೆ. ಓಕೆ, ಗಾಡಿ ಕೂಡ ಬಂದೋಯ್ತು, ಇವತ್ತು ಬೇಗನೆ ಬಂದವನೆ. ಏ ಲೆಫ್ಟ್ ಲಾವ ಲೆಫ್ಟ್ ಲಾವ ರೇ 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 ಬಾ, ಸ್ಟಡಿ ಬಾ ಸ್ಟಡಿ ಬಾ. ರಯ್ಯ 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 ಹೋಲ್ಡಿ ಏನ ಫೋನ್ ಪಣ್ಣುಟ್ಟು ರೋಪಂಗ್ ಅಡಿಕ್ರ ನನ್ ಸಮಣ ಏನ ಫೋನ್ ಪಣ್ಣುಟ್ಟು ರೋಪಂಗ್ ಅಡಿಕ್ರೆ அஞ்சு பாக்ஸ் போறதுல ஆறு பாக்ஸ் போறதுல ಹತ್ತನೇ ಐ ಲೆವೆಲ್ போயிட்டுக்கிற நீ ಪರವಾಗಿಲ್ಲ ಪೋ. ಟೆಂಪೋನಲ್ಲಿ ಎರಡು ನಿಂಬೆಕಾಯಿ ಸಿಕ್ತು, ಒಂದು ನನ್ನಂಗೈತೆ, ಇನ್ನೊಂದು ನಿನ್ನಂಗತಿ.
ನಿಂಬೆಹಣ್ಣು ಬಾಡಿಗೆ ಯಾಕೆ ಹೋಯ್ತೀರಾ?
ದೇವನಹಳ್ಳಿ ನೆನ್ನೆ ಸಂತೆ, ಇವತ್ತು ಸಂತೆ ಅಲ್ಲ, ಅದಕ್ಕೆ ಮಾರ್ಕೆಟಿಂದ ವಾರ ವಾರನೂ ಸಿಗ್ತೈತೆ ಅವನ್ಕ ನಿಂಬೆಹಣ್ಣು ಲೋಡ್.
ಹಾಂ,
ಅದ್ರಾಗ ಹೆಂಗೋ ಎರಡು ಬಿದ್ದೋಗದಿ. ಮಧ್ಯಾಹ್ನಕ ಜ್ಯೂಸ್ ಮಾಡು, ಲೆಮನ್ ಜ್ಯೂಸ್.
ನಾಳೆ ಚಿತ್ರಾನ್ನ ಮಾಡ್ತೀನಿ.
ಚಿತ್ರಾನ್ನ ನಾನು ಜ್ಯೂಸ್ ಮಾಡು ಅನ್ಕೊಟ್ರೆ ಆ ಚಿಕ್ಕದ್ರಾಗ ಜ್ಯೂಸ್ ಮಾಡಿಕೊಡು, ಆ ದೊಡ್ಡದ್ರಾಗ ನಿಂಬೆ ಇದು ಚಿತ್ರಾನ್ನ ಮಾಡು. ಏನಪ್ಪ ಇವರು ನಿಂಬೆಹಣ್ಣನ್ನ ಒಂದೊಂದು ಥರ ಮಾಡ್ಕೊಂಡು ತಿನ್ಬೇಕು ಅಂತ ಆಸೆ ಪಡ್ತವ್ರೆ ಅನ್ಕಂಡ್ರ. ಏನಂದ್ರೆ ನಾವು ಮಿಡ್ಲ್ ಕ್ಲಾಸ್ ಜನನೇ ಆಸೆ ಕಣ್ರಿ, ಏನು ಸಿಕ್ಕಿದ್ರು ಕೂಡ ಅದನ್ನ ಯೂಸ್ ಮಾಡ್ಕೊಂಡೇ ಮಾಡ್ಕೊಂತೀವಿ ಅಲ್ವೇನಮ್ಮ?
ಹ್ಞೂ,
ಓಕೆ ಬನ್ನಿ ಇವಾಗ ಊಟ ತಿನ್ನೋಣ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಊಟ ಮಾಡೋಣ. ಇವತ್ತೇನಪ್ಪ ನಮ್ಮ ಮನೇಲಿ ಸ್ಪೆಷಲ್ ಅಂದರೆ ಸ್ಪೆಷಲ್ ಏನೂ ಇಲ್ಲ, ಸ್ವಲ್ಪ ಹಾಕು, ಔಷಧಿ ಹೊಡಿಬೇಕು, ಓಡಾಡಬೇಕು, ಸ್ವಲ್ಪ ಹಾಕು ನನ್ಕ. ಬೂಸ ಬಾಗ್ದಂಗೆ ಹಾಕ್ಬೇಡ, ಸಾಕ್ಬಿಡು ಸಾಕ್ಬಿಡು. ಇವತ್ತೇನಪ್ಪ ಅಂದರೆ ಅನ್ನ ಮತ್ತು ತೊಗರಿಕಾಯಿ ಹುಳಿ. ಈ ಸೀಸನ್ ಕಾಲ ಮುಗಿಯೋವರೆಗೂ ಇದೇ ಕತೆ ಎಲ್ಲರ ಮನೇಲಿ, ಸೊಗಡು ಕಾಲ ಮುಗಿಯೋವರೆಗೂ. ಇವತ್ತು ತೊಗರಿಕಾಯಿ ಹುಳಿ ಮಾಡಿದ್ದಾರೆ. ಏನು ಸಾರು ಇಲ್ಲ ಅಲ್ಲೋತದೆ ಇವತ್ತು? ನೀರು ಉಯ್ದ್ಬಿಟ್ಟ ಒಂದು ಚಂಬ.
ಹಂಗೆ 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 ಇರ್ಬೇಕು ಸಾರು, ಗಟ್ಟಿಗಿದ್ರೆ ಚೆನ್ನಾಗಿರಲ್ಲ.
ಹಂಗೆ ಇರಬೇಕು. ಹ್ಞೂ ನಿಂಗೆ ಬಲೆ ಗೊತ್ತು. ಬನ್ನಿ ಫ್ರೆಂಡ್ಸ್, ನಾಷ್ಟ ಮಾಡೋಣ. ಈಗ ಸಮಯ ಬಂದು ನಾಲ್ಕು ಗಂಟೆ ಹತ್ತು ನಿಮಿಷ ಆಯಿತು.
ಏನಂದರೆ ಬೆಳಗ್ಗೆ ಔಷಧಿ ಸ್ಪ್ರೇ ಮಾಡೋದು ಯಾವುದೇ ರೀತಿಯಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಂತ ಹೇಳಿದ್ರೆ ನಾನು ಸ್ಪ್ರೇ ಮಾಡಬೇಕು, ಈ ಕಡೆ ಬಂದು ನಮ್ಮಮ್ಮ ವೈರ್ ಹೇಳ್ಕೊಡ್ಬೇಕು, ವಿಡಿಯೋ ಮಾಡೋರು ಯಾರು ಇಲ್ಲ. ಏನು ಮಾಮೂಲಿ ಆಗಲಿಕ್ಕೆ ಹೇಗೆ ಔಷಧಿ ಹೊಡಿತೀರೋ ಅದೇ ರೀತಿಯಾಗಿ ಹೊಡೆಯೋದು ಅಷ್ಟೇ, ಇನ್ನೇನಿಲ್ಲ. ಇವಾಗ ಏನಪ್ಪ ಕೆಲಸ ಅಂತ ಹೇಳಿದ್ರೆ ಟಾರ್ಪಲ್ ಎತ್ಕೊಂಡು ಹೋಗ್ತಾ ಇದ್ದೀನಿ ಕಣ್ರಿ. ಏನಕ್ಕಂತ ಹೇಳಿದ್ರೆ ಇವಾಗ ತೊಂಡೆಕಾಯಿ ಬಿಡಿಸ್ಬೇಕು, ತೊಂಡೆಕಾಯಿ ಬಿಡಿಸ್ಬೇಕು. ಅದು ಆನೆಗಳು ದಂಗ್ ಕೂತ್ಬಿಟ್ಟಿದ್ದಾವೆ. ಏನು ಮಾಡೋದು, ಬೇರೆ ಕೆಲಸಗಳೆಲ್ಲ ಇದ್ದಿದ್ದ ಕಾರಣ ಈ ಕಡೆ ತೊಂಡೆಕಾಯಿ ಬಿಡ್ಸೋಕ್ಕಾಗಲಿಲ್ಲ, ಸ್ವಲ್ಪ ತಡ ಆಯಿತು. ಓಕೆ, ಏನು ಮಾಡೋಕ್ಕಾಗೋದಿಲ್ಲ. ತೊಂಡೆಕಾಯಿ ಬೇಕಾದ್ರೆ ತಡಿತೈತೆ, ಹಾಗಲಕಾಯಿ ತಡೆಯೋದಿಲ್ಲ. ಅದೇನಂತ ಹೇಳಿದ್ರೆ ಜಾಸ್ತಿ ಓವರ್ ದಪ್ಪ ಆದರೆ ಎಲ್ಲ ಮ ಕಲರ್ಸ್ ಒಂಚೂರು ಕಲರ್ ಬಂದಿದೆ ಅಂತ ಹೇಳಿದ್ರೆ ಹಾಗಲಕಾಯಿ ಅದು ಒಂದೊಂದೇ ಬಿಸಾಕಬೇಕಾಗುತ್ತೆ. ಹಾಗಾಗಿ ಫಸ್ಟ್ ಹಾಗಲಕಾಯಿ ಕೊಯ್ಕೊಂಡ್ರಿ. ಇವಾಗ ತೊಂಡೆಕಾಯಿ ಬಿಡ್ಸೋಕೆ ಹೋಗ್ತಾ ಇದ್ದೀವಿ. ತೊಂಡೆಕಾಯಿ ಬಿಡ್ರಿ, ಒಳಗಡೆ ಮಾಗೋಗಿದ್ರು ಮೇಲೆ ಹಚ್ಚಗಿದ್ರೆ ಸಾಕು, ಮೇಲೆ ಗ್ರೀನ್ ಇದ್ರೆ ಒಳಗಡೆ ರೆಡ್ ಇದ್ ರೆಡ್ ರೆಡ್ ಆಗಿ ಮೇಲೆ ಗ್ರೀನ್ ಇದ್ರೆ ಸಾಕು, ಆರಾಮಾಗಿ ಮಾರ್ಕೆಟ್ಗೆ ಹೋಗುತ್ತೆ, ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ. ಬನ್ನಿ ಫ್ರೆಂಡ್ಸ್, ಇವಾಗ ತೊಂಡೆಕಾಯಿ ಬಿಡ್ಸೋಣ. ಓಕೆ, ಆಲ್ರೆಡಿ ನಮ್ಮ ಮಮ್ಮಿ ಬಂದಿದ್ದಾರೆ ತೊಂಡೆಕಾಯಿ ಬಿಡ್ಸೋದಕ್ಕೆ. ಪ್ರೇಮಕ್ನವರೇ,
ಎಲ್ಲ ಎರಡೆರಡು ಗುಣಿಕಪ್ಪ ಹೊಸದು.
ಹಾಂ ಯಾವ್ದಕ್ಕೂ ಹಾಕೊಂಡ್ಲಿ ಬಿಡಮ್ಮ, ಯಾಕಮ್ಮ ತಲೆ ಕೆಡಿಸ್ಕೊಂತೀಯ?
ಎಲ್ಲ ಎರಡು
ಎತ್ಕೊಂಡಿದ್ದೆ ಬೇಸನ್ನು. ಫಸ್ಟು ಕೆಲಸ ಮುಟ್ಟಕ್ಕಿಂತ ಮುಂಚೆ ನಮ್ಮಮ್ಮ ಎಲ್ಲಡಿಕೆ ಹಾಕೊತಾ ಇದ್ದಾರೆ. ಪ್ರೇಮಕ್ಕ, ಕೆಲಸ ಮುಟ್ಟಕ್ಕಿಂತ ಮುಂಚೆ ಫಸ್ಟ್ ಎಲ್ಲಡಿಕೆ ಬೇಕು. ಓಕೆ, ಕಾಯಿ ಅಂತೂ ಸೂಪರಾಗಿ ಚೆನ್ನಾಗಿದೆ.
ಮೂರು ಐಟಮ್ ಐತೆ.
ಅಪ್ಪ ದೇವರೇ ಕಾಪಾಡಪ್ಪ, ಒಳ್ಳೆ ಬೆಲೆ ಹೋಗಂಗೆ ಮಾಡಪ್ಪ. ಮು ಇವಾಗಿರೋ ಬೆಲೆನೇ ಸಾಕು, ಅದಕ್ಕಿಂತ ಮೇಲೆ ಬೇಕಾದ್ರೂ ಎಕ್ಲಿ, ಅದಕ್ಕಿಂತ ಡೌನ್ ಎಕ್ಕ ಡೌನ್ ಆಗೋದಂತೂ ಬೇಡ. ಫಸ್ಟ್ನೇದಾಗಿ ಕಾಯಿ ಕೀಳೋಣ, ಕಿತ್ತಿದ್ದಾಗೋಯ್ತು. ಇವಾಗ ಮೂರು ಕಾಯಿ ನಾಲ್ಕು ಕಾಯಿ ಕಿತ್ತಿದ್ದೀನಿ, ಆಲ್ಮೋಸ್ಟು ಐದು ಕಾಯಿ ಕಿತ್ತಿದ್ದೀನಿ. ಈಗ ಬೇಸನ್ ಒಳಗಡೆ ಹಾಕೋಣ. ಫಸ್ಟ್ ಮೂರು ಕಾಯಿ ಕಿತ್ತಿ ಯಾವುದೇ ಕಾರಣಕ್ಕೂ ಯಾವುದೇ ಆಗಲಿ ಮೂರು ಕಾಯಿ ಹಾಕಕ್ಕೋಗ್ಬೇಡ್ರಿ, ಮೂರು ಪಂಗನ ಮಗಳಾಗೋತೀವಿ. ಹಾಗಾಗಿ ಒಂದು ಕೈ ತುಂಬ ಆಗಲಿ, ಒಂದು ಐದಾರು ಕಾಯಿ ಆಗಲಿ ಕಿತ್ಬಿಟ್ಟು ಫಸ್ಟ್ ಇಡ್ರಿ.
ಅಲ್ಲಿ ಗಂಟ ಸಾಗಲ್ಲ.
ಹ್ಞೂ,
ಎಷ್ಟು ಕುಡ್ರಾಗ ಹಾಕಿದ್ದೇನೆ ಆಮೇಲೆ ಏನು.
ಬಾವಿ ದಾಟಬೇಕು.
ಹ್ಞೂ.
ಈಗ ಸಮಯ ಬಂದು ಆರು ಕಾಲ ಆಗಿದೆ. ಇಷ್ಟೊತ್ತು ಗಂಟೆ ಕಾಯಿ ಬಿಡಿಸಿದ್ದಾಯ್ತು. ನಮ್ಮ ಕೈಗಳು ನೋಡಿ ಯಾವ ರೀತಿಯಾಗಿದೆ. ತೊಂಡೆಕಾಯಿ ಬಿಡಿಸೋ ಒಂದು ಹಾಲು ಈ ಥರ ಆಗೋದು ಕರ್ರೆ. ಓಕೆ ಫ್ರೆಂಡ್ಸ್, ಇನ್ನು ಕತ್ಲಾಗ್ತಾ ಬಂತು. ಇನ್ನೂ ಬೆಳಕಿದ್ದೀರಿ, ಇನ್ನೂ ಕೆಲಸ ಮಾಡ್ಬೋದಿತ್ತು. ಇನ್ನೇನು ನಾವು ಮನೆಗೆ ಹೋಗೋ ಸ್ಪಾಟ್ಗೆ ಕತ್ಲಾಗೇ ಹೋಗುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡಿ ದಬ್ಬಾಕಿದ್ದೀನಿ ಅಂತ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಬ್ಬ ಹಳ್ಳಿ ಹುಡುಗನಿಗೆ, ಒಬ್ಬ ರೈತನಿಗೆ ಏನಾನ ಸಪೋರ್ಟ್ ಮಾಡಬೇಕಂತ ನಿಮ್ಮ ಮನಸ್ಸಲ್ಲಿ ಏನಾನ ಸ್ವಲ್ಪ ಸ್ವಲ್ಪ ಆಸೆ ಇದ್ದರೆ ನೋಡ್ತಾ ಇರೋರೆಲ್ಲ ಒಂದೇ ಒಂದು ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಬರುತ್ತೆ ಅದನ್ನು ಕ್ಲಿಕ್ ಮಾಡಿ ಹಾಲ್ ಅಂತ ಕೊಟ್ಬಿಟ್ರೆ ಸಾಕು. ಡೈಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಫಟಾಫಟ್ ಅಂತ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟು. ಮತ್ತೆ ನಾಳೆ ನಿಮ್ಮ ನಾನು ಸಿಗ್ತೀನಿ.